ಇವ್ರ ಹೆಸರು ಬಂದ್ಬಿಟ್ಟು ಸಿದ್ಲಿಂಗಯ್ಯ ಅಂತ. ಸೊ ಸತತ ಒಂದು ವಾರಗಳ ಹಿಂದೆ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಇಂದ ನಾಪತ್ತೆ ಆಗಿರ್ತಾರೆ.
ಮಕ್ಕಳು ಊಟ ತಿಂಡಿ ಬಿಟ್ಟು ಒಂದು ವಾರ ಆಯ್ತು. ಹುಡುಕಿ ಹುಡುಕಿ ಸಾಕಾಗಿ ಬೆಂಗಳೂರು ಸುತ್ತಮುತ್ತ ಎಲ್ಲ ಹುಡುಕಿದ್ದೀವಿ. ಏನು ಮಾಡೋದು ಬೇಡ, ನಮ್ಮ ಮಕ್ಕಳನ್ನು ನನ್ನ ಮಗಳನ್ನ ನೋಡ್ಕೊಂಡು ಮನೆ ಮಕ್ಕಳ ಕೂತ್ಕೊಂಡ್ಬಿಟ್ರೆ ಸಾಕು ಸ್ವಾಮಿ.
ಆ ನಂಬಿಕೆನ ನೀವು ನಿಜ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋ ನೋಡಿದ ತಕ್ಷಣ ನೀವು ಮಾಡ್ಬೇಕಾಗಿರೋ ಕೆಲಸ ಕನಿಷ್ಠ ಪಕ್ಷ ಒಂದು 5 ಜನಕ್ಕಾದ್ರೂ ಈ ವಿಡಿಯೋ ಶೇರ್ ಮಾಡಿ. ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ janasnehi yogesh. ದಯವಿಟ್ಟು ಈ ಫೋಟೋನ ಚೆನ್ನಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ದಯವಿಟ್ಟು ದಯವಿಟ್ಟು ನಿಮ್ಮ ಕಾಲ್ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಇವ್ರ ಹೆಸರು ಬಂದ್ಬಿಟ್ಟು ಸಿದ್ಲಿಂಗಯ್ಯ ಅಂತ. ಸೊ ಸತತ ಒಂದು ವಾರಗಳ ಹಿಂದೆ ನಮ್ಮ ವಿಕ್ಟೋರಿಯಾ ಹಾಸ್ಪಿಟಲ್ ಇಂದ ನಾಪತ್ತೆ ಆಗಿರ್ತಾರೆ. ಸೊ ಹಾಸ್ಪಿಟಲ್ಗೆ ಟ್ರೀಟ್ಮೆಂಟ್ಗೆ ಅಂತ ಕರ್ಕೊಂಡು ಹೋದಂಥ ಸಂದರ್ಭದಲ್ಲಿ ಇವ್ರು ಎಲ್ಲೋಗಿದ್ದಾರೆ, ಎಲ್ಲಿದ್ದಾರೆ, ಏನು ಅಂತ ಗೊತ್ತಿಲ್ಲ. ಇಡೀ ಕುಟುಂಬ ಅವ್ರನ್ನ ಹುಡುಕಿ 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 ತುಂಬಾನೇ ಕಷ್ಟ ಪಡ್ತಿದ್ದಾರೆ. ಕೊನೆಯದಾಗಿ ಇಲ್ಲಿರ್ತಕ್ಕಂಥ ಜನಸ್ನೇಹಿ ಆಶ್ರಮದಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳ ಆಶೀರ್ವಾದ ಪಡ್ಕೊಂಡು ಹುಡ್ಕೋಣ ಅಂತ ಹೇಳಿ ಬಂದಿದ್ದಾರೆ. ದಯವಿಟ್ಟು ನಾನು ಕೇಳ್ಕೊಳ್ಳೋದಿಷ್ಟೇ, ದಯವಿಟ್ಟು ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ನಿಮ್ಮ ಮನೇಲಿ ಒಬ್ರು ಅಂತ ತಿಳ್ಕೊಂಡು ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ಅವ್ರ ವೈಫ್ ಆಗಿರ್ಬೋದು, ಹಾಗೆ ಅವರ ಮಗ ಆಗಿರ್ಬೋದು, ತುಂಬಾನೇ ಕಷ್ಟ ಪಡ್ತಾ ಇದ್ದಾರೆ. ಎಷ್ಟು ದಿವಸ ಆಯ್ತು ಪುಟ್ಟ ಕಳೆದೇ ಹೋಗಿ?
ಒಂದು ವಾರ ಆಯಿತು. ಎಲ್ಲ ಇದ್ರೆ ಹುಡ್ಕೊಡಿ. ಆಸ್ಪತ್ರೆ ಕರ್ಕೊಂಡು ಹೋಗಿದ್ದಾಗ ಮಿಸ್ ಆಗಿದ್ದು.
ತಾರೀಕಿಗೆ ನಮ್ಮ ಅಳಿಯ ನನ್ನ ಮಗಳು ನಮ್ಮ ಮೊಮ್ಮಗ ಕರ್ಕೊಂಡೋಗಿ ಅಡ್ಮಿಷನ್ ಬರ್ಸ್ಬೇಕಾದ್ರೆ ಕೈಯಿಂದ ಕಿತ್ಕೊಂಡು ಹೋಗಿ ನನ್ನ ಅಳಿಯ ಕಾಣೆಯಾಗಿದ್ದಾನೆ ಸ್ವಾಮಿ. ಎಲ್ಲಿದ್ದರೂ ಹುಡ್ಕೊಡ್ಬೇಕು ನೀವು. ನಾವು ಎಷ್ಟೊತ್ತಿಗೆ ನಮ್ಮ ಅಳಿಯನ ಮಖ ನೋಡಬೇಕು ಅಂತ ನಮ್ಗೆ ಆತಂಕ ಆಗೈತೆ. 3 ದಿವಸ ಬೆಂಗಳೂರು ಸಿಟಿಯಲ್ಲೆಲ್ಲ ಎಲ್ಲ ಕಡೆ ಹುಡುಕಿದ್ದೀವಿ. ಈಗ ಎಲ್ಲೆಲ್ಲೂ ಹಳ್ಳಿ ಕಡೆನೂ ವಿಚಾರಿಸ್ತಾ ಇದ್ದೀವಿ, ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀವಿ ಸ್ವಾಮಿ. ಎಲ್ಲಿದ್ದರೂ ನಮ್ಮ ಅಳಿಯನ ಹುಡುಕೊಡಿ ಸ್ವಾಮಿ. ಮನೇಲಿ ಇದ್ದಂಗೆ ಆಗಲ್ಲ ಸ್ವಾಮಿ. ನನ್ನ ಮೊಮ್ಮಕ್ಕಳಿಗೆ ತಂದೆ ಆಗಿ ಮನೆ ಬಾಗಿಲು ಕೂತ್ಕೊಂಡ್ರೆ ಸಾಕಾಗಿತ್ತು ನಮಗೆ.
ಅಪ್ಪ ದೇವ್ರೇ, ವಾರ ಆಯಿತು ನನ್ನ ಮಗ ಹೋಗಿ. ಹೆಂಡ್ರ ಮಕ್ಕಳ ಮೇಲೆ ಆಸೆ ಇಲ್ಲದೆ ಹೋಗ್ಬಿಟ್ಟಾನೆ. ನನ್ನ ಮಗನ ಸಾಕಿ ಸಲುವಿ 3 ತಿಂಗಳ ಮೈಯಿಂದ ತಿರುಗಿ ತಿರುಗಿ ಆಸ್ಪತ್ರೆ ದೇವರು ದೇವರು. ಅಪ್ಪ, ನನ್ನ ಮಗ ಮನೆಗೆ ಬರಲಿಲ್ಲ ಸ್ವಾಮಿ, ಏನು ಮಾಡೋದು? ಈಗ ನಂದು ನಂದು ಆಸ್ಪತ್ರೆಗೆಲ್ಲ ಕೊಟ್ಟು ಕಾರ್ಡು ಮೊಬೈಲು ಎಲ್ಲ ತೋರಿಸ್ತು, ಚೀಟಿ ತೋರಿಸ್ತು, ಫೋಟೋ ಕೊಟ್ಟು ಸ್ವಾಮಿ. ನಮ್ಮ ಮನೆಗೆ ಬರ್ಲಿವಲ್ಲ, ನನ್ನ ಮಗ ಮನೆಗೆ ಬರಲಿಲ್ಲ. ಚಿಪ್ಪಳ್ಳಿ ಹಂಗೆ ಎರಡವೆ. ನಾನು ಏನಪ್ಪ ಮಾಡಲಿ ಸ್ವಾಮಿ, ಏನು ಮಾಡಲಿ? ಕೈ ನಡುಗ್ತದೆ, ಕೈ ನಡುಗ್ತದೆ. ನೋಡಲಿ ನನ್ನ ಮಗ, ನನ್ನ ಮಕ್ಕಳು, ನಮ್ಮ ಮಕ್ಕಳನ್ನ, ನನ್ನ ಮಗಳನ್ನ ನೋಡಲಿಲ್ವಲ್ಲ ಸ್ವಾಮಿ. ಕೈ ಕಿತ್ಕೊಂಡು ಹೋಗ್ಬಿಡ್ತು.
ಅಯ್ಯೋ, ಏನಪ್ಪ ಮಾಡೋದು?
ನಮ್ಮ ಯಜಮಾನ್ರು ಒಂದು ವಾರ ಆಯಿತು ಕಳೆದೋಗಿ. ಹುಡಿ ಕೊಡಿ ಸ್ವಾಮಿ, ನಿಮ್ಮ ಕೈ ಮುಗಿತೀನಿ.
ನಮ್ಮ ಮಕ್ಳಿಗೆ ತಂದೆಯಾಗಿ ನನ್ನ ಮನೆ ಮಕ್ಳು.
ನನ್ನ ಮಕ್ಳಿಗೆ ತಂದೆಯಾಗಿ ಇರೋ ಹಂಗೆ ಎಲ್ಲಿದ್ರು ಹುಡುಕಿ ಕೊಡಿ ಸ್ವಾಮಿ.
ನಾವು ಆಲೇ ಒಂದು ವಾರದಿಂದ ಹುಡುಕ್ತಾ ಇದ್ದೀವಿ. ಊಟ ತಿಂಡಿ ಬಿಟ್ಟು ಅಲ್ಲಿ ಫುಡಿ ಎಲ್ಲ ಬೆಂಗಳೂರು ತಾವು 3 ದಿವಸ ಹುಡ್ಕಿದ್ದೀವಿ, ಎಲ್ಲೂ ಸಿಕ್ಕಿಲ್ಲ. ದಯವಿಟ್ಟು ಎಲ್ಲ ಇದ್ರೆ ಹುಡ್ಕೊಡಿ. ಮತ್ತೀಗ ಎಲ್ಲ ವೀಡಿಯೋಗಳ್ನೆಲ್ಲ ಶೇರ್ ಮಾಡಿ ಹುಡ್ಕೊಡಿ ನಮಗೆ.
ಹುಡಿ ಕೊಡ್ಬೇಕು ಸ್ವಾಮಿ ನೀವು. ನಾವು ಮನೆ ಹತ್ರ ಮಕ್ಕಳು ನೋಡೋಕ್ಕಾಗಲ್ಲ ಸ್ವಾಮಿ. ಮಕ್ಕಳು ಊಟ ತಿಂಡಿ ಬಿಟ್ಟು ಒಂದು ವಾರ ಆಯಿತು. ನೆನ್ನೆಗೆ 8 ದಿವಸ ಆಯಿತು ಸ್ವಾಮಿ ಹೋಗಿ. ಹುಡುಕಿ ಹುಡುಕಿ ಸಾಕಾಗಿ ಬೆಂಗಳೂರು ಸುತ್ತಮುತ್ತ ಎಲ್ಲ ಹುಡುಕಿದ್ದೀವಿ. ಇಟ್ಟೋರಿ ಹಾಸ್ಪಿಟ್ಲು ಆಲ್ ಇಂಡಿಯಾ ಒಂದು ರೌಂಡು ಹುಡುಕಿ ನೆನ್ನೆನೂ ಹೋಗಿದ್ದೀವಿ ಸ್ವಾಮಿ. ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಹೋದ್ರು, ನಾವೆಲ್ಲ ಮಾಹಿತಿ ಕೊಟ್ಟಿದ್ದೀವಿ. ಸಿಕ್ಕಿದ್ರೆ ನಾವು ಹೇಳ್ತೀವಿ ಅಂತ ಕೇಳ್ತಾವ್ರೆ. ನಮಗೇನು ಸುಳುವು ಸಿಕ್ಕಿಲ್ಲ ಸ್ವಾಮಿ. ಒಂದು ವಾರದಿಂದ ನಮಗೆ ಕಾತಂಕ ಸ್ವಾಮಿ. ಎಲ್ಲಿದ್ರು ನಮ್ಮ ಅಳಿಯನ್ ಹುಡುಕಿ ಕೊಡಿ ಸ್ವಾಮಿ ನೀವು. ಅವನು ದೇವರಂದ ಅವನು ಏನು ಮಾಡೋದು ಬೇಡ. ನಮ್ಮ ಮಕ್ಕಳನ್ನು ನನ್ನ ಮಗಳನ್ನ ನೋಡ್ಕೊಂಡು ಮನೆ ಮಕ್ಕಳ ಕೂತ್ಕೊಂಡ್ಬಿಟ್ರೆ ಸಾಕು ಸ್ವಾಮಿ. ಮನೆಯಲ್ಲಿ ಇರೋಕ್ಕಾಯ್ತಾ ಇಲ್ಲ ಸ್ವಾಮಿ ನಾವು. ಎಲ್ಲಿದ್ರು ದಯವಿಟ್ಟು ಹುಡುಕೊಡಿ ಸ್ವಾಮಿ. ನೀವು ದೇವರು ಅಂತ ಕೈ ಮುಗಿದು ಕೇಳ್ಕೊಂತೀನಿ ಸ್ವಾಮಿ. ನಾನು ನನ್ನ ಅಳಿಯ ಬೇಕು ನಮ್ಮ ಮನೆ ತಕ್ಕೆ. ಮನೆ ಮಕ್ಕಳು ಕೂತ್ಕೊಂಡ್ಬಿಟ್ರೆ ಸಾಕು ಸ್ವಾಮಿ. ಅವನು ಏನೂ ಮಾಡೋದು ಬೇಡ. ಏನೋ ಊಟ ತಿನ್ಕೊಂಡು ಮಕ್ಕಳು ಹೆಂಡ್ತಿ ಮಕ್ಕ ನೋಡ್ಕೊಂಡು ಇದ್ಬಿಟ್ರೆ ಸಾಕು ಸ್ವಾಮಿ. ಅಷ್ಟೇ ನೋವು ಬಾಧೆ ಆಯ್ತದೆ ಸ್ವಾಮಿ. ನೈಟ್ ನಿದ್ದೆ ಬರಲ್ಲ ಸ್ವಾಮಿ ನಮಗೆ. ಅವನಿದ್ದಂಗೆ ಇದ್ದಾರಿಲ್ಲ, ಅವನಾದಂಗೆ ಆದವರಿಲ್ಲ ಸ್ವಾಮಿ. ದೇವರಿದ್ದಂಗೆ ಇದ್ದ ಸ್ವಾಮಿ ನಮಗೆ. ಎಲ್ಲಿದ್ರು ಆ ಮನುಷ್ಯನ ಹುಡುಕೊಡಿ ಸ್ವಾಮಿ. ನಾನು ಕೈ ಮುಗಿದು ಕೇಳ್ಕೊತೀನಿ ಸ್ವಾಮಿ, ಇಷ್ಟೇ ಸ್ವಾಮಿ. ನೀವು ಒಬ್ಬ ದೇವರು ಅಂತ, ನಮ್ಮ ಮಗ ಅಲ್ಲ ನಿನ್ನ ಮಗ ಅಂತ ಹುಡುಕೊಡಿ ಸ್ವಾಮಿ. ನಾವು ಬೇಕೇ ಬೇಕು ಸ್ವಾಮಿ. ಮಕ್ಕಳು ಗೋಳ್ ನೋಡೋಕ್ಕಾಗಲ್ಲ ಸ್ವಾಮಿ. ಒಳಗೆ ನೋವು ತಿಂತವೆ. ಮಗಳಿಗೆ ಸ್ವಲ್ಪ ತಿಳುವಳಿಕೆ ಕಮ್ಮಿ. ಆ ಮಗಳು ಹೇಳೋದು ಕೇಳ್ಕೊಳೋದು ಇಲ್ಲ, ನುಂಗೋದು ಇಲ್ಲ, ಅಳೋದು ಇಲ್ಲ. ಒಳಗೆ ನುಂಗಿ ನುಂಗಿ ಅಷ್ಟು 3 ವರ್ಷದಿಂದ ಈಚೆಗೆ ಅಷ್ಟು ಹಿಂಸೆ ಕುಡಿದು ಡ್ರಿಂಕ್ಸ್ ಮಾಡಿ ಮಾಡಿ ಅಷ್ಟು ಕಷ್ಟ ಕೊಟ್ಟ. ಈಗ ಒಂದು ಹಾಕಿ 3 ತಿಂಗಳು ಕರ್ಕೊಂಬಂದು 1 ತಿಂಗಳಾಯ್ತು ಸ್ವಾಮಿ. ತಲೆಗೇನೋ ಏಟು ಬಿದ್ದು ಹಾಸ್ಪಿಟ್ಲು ಕರ್ಕೊಂಡು ಹೋಗೋರೆ. ನನ್ನ ಮಗಳಿಗೂ ಮೊಮ್ಮಗನಿಗೂ ಕೈ ಕೊಟ್ಟು ಹೋಗಿದ್ದಾನೆ ಸ್ವಾಮಿ. ಎಲ್ಲಿದ್ದರೂ ಹುಡುಕೊಡಿ ಸ್ವಾಮಿ. ದೇವ್ರು ಕೇಳ್ಕೊಳಂಗೆ ಕೇಳ್ಕೊತೀನಿ ಸ್ವಾಮಿ. ನೀವು ದೇವ್ರ ಸಮಾನ, ನಮ್ಮ ಕೈಲಿ ಏನೂ ಆಗಲ್ಲ ಸ್ವಾಮಿ. ನೀವು ನನ್ನ ಅಳಿಯ ನನ್ನ ಮನೆ ಬಾಗ್ಲ ಕೂತಿರ್ಲಿ ಅಷ್ಟೇ ಸಾಕು ನಮಗೆ. ಅವನೇನು ಮಾಡೋದು ಬೇಡ. ಮಕ್ಕಳು ಹೆಂಡ್ತಿ ಮಕ್ಕ ನೋಡ್ಕೊಂಡು ಹೆಂಡ್ತಿ ಗಂಡಾಗಿದ್ಬಿಟ್ರೆ ಸಾಕು ಸ್ವಾಮಿ. ಅವನು ಈ ಥರ ನಮ್ಗೆ ಹಿಂಸೆ ಕೊಟ್ಬಿಟ್ಟ ಸ್ವಾಮಿ. ಎಲ್ಲಿ ಹುಡ್ಕೋದು, ನಮಗೆ ಮೋಸ ಮಾಡಿಬಿಟ್ಟು ಹೋಗ್ಬಿಟ್ಟ ಸ್ವಾಮಿ. ಎಲ್ಲಿದ್ರು ಹುಡುಕೊಡಿ ಸ್ವಾಮಿ.
ಹ್ಞೂ.
ದಯವಿಟ್ಟು ಶೇರ್ ಮಾಡಿ. ನೋಡಿ, ಅವ್ರ ಮಗ ಮತ್ತೆ ಅವ್ರ ಫ್ಯಾಮಿಲಿ ತುಂಬಾ ಹುಡುಕಾಟ ನಡೆಸ್ತಾ ಇದ್ದಾರೆ. ಎಲ್ಲಿದ್ದಾರೆ ಏನೋ ಗೊತ್ತಿಲ್ಲ. ಈ ವಿಡಿಯೋನ ಶೇರ್ ಮಾಡಿ. ಬೀದಿಗಳಲ್ಲಿ ಅನಾಥವಾಗಿ ಎಲ್ಲಾದರೂ ಮಲಗಿದ್ರೂ ಪರವಾಗಿಲ್ಲ, ನಮಗೆ ವಾಟ್ಸಪ್ ಮುಖಾಂತರ ಫೋಟೋನ ಕಳಿಸ್ಕೊಡಿ. ಸೊ ನಮ್ಮ ಕೈಲಾದಂಥ ಸೇವೆ ನಿಸ್ವಾರ್ಥವಾಗಿ ಮಾಡಬೇಕು ಅನ್ನೋ ಪ್ರಯತ್ನ ಅಷ್ಟೇ. ಸೊ ದಯವಿಟ್ಟು ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ಶೇರ್ ಮಾಡೋದ್ರ ಮುಖಾಂತರ ಪಾಪ ಇವ್ರಿಗೆ ಇವ್ರು ಸಿಗ್ತಾರೆ ಅವರು ಅಂತ ಒಂದು ನಂಬಿಕೆ ಮೇಲೆ ಇಲ್ಲಿ ಬಂದಿದ್ದಾರೆ.
ನನ್ನ ನನ್ನ ಮಗ ಮನೆ.
ಆ ನಂಬಿಕೆನ ನೀವು ನಿಜ ಮಾಡ್ತೀರಾ ಅನ್ನೋ ನಂಬಿಕೆ ಮೇಲೆ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ನೀವು ಈ ವಿಡಿಯೋ ನೋಡಿದ ತಕ್ಷಣ ನೀವು ಮಾಡ್ಬೇಕಾಗಿರೋ ಕೆಲಸ, ಕನಿಷ್ಠ ಪಕ್ಷ ಒಂದು 5 ಜನಕ್ಕಾದ್ರೂ ಈ ವಿಡಿಯೋ ಶೇರ್ ಮಾಡಿ. ನಿಮ್ಮ ಸ್ನೇಹಿತರಲ್ಲೇ ಒಂದು 5 ಜನಕ್ಕೆ, ಬರೀ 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 5 ಜನಕ್ಕೆ, ನಿಮ್ಮ ಸ್ನೇಹಿತರಲ್ಲಿ ಒಂದು 5 ಜನಕ್ಕೆ ಈ ವಿಡಿಯೋ ಶೇರ್ ಮಾಡಿದ್ರು ಸಾವಿರಾರು ಜನಕ್ಕೆ ಈ ವಿಡಿಯೋ ತಲುಪುತ್ತೆ. ಅವ್ರ ಮನೆಗೆ ಮತ್ತೆ ಒಂದು ಜ್ಯೋತಿ ಹಚ್ಚಿದ್ದು ಪುಣ್ಯ ನಿಮಗೆ ಸಿಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ ಹಿಂದ್, ಜೈ ಕಂಟಕ ಮಾತೆ. ಶನೇಶ್ವರ ಒಳ್ಳೇದು ಮಾಡಲಿ. Thank you so much. ನಮಸ್ಕಾರ.